Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಎರಡು ಸಾವಿರದ ಮೂರರಲ್ಲಿ ತೆರೆ ಕಂಡ ಅಣ್ಣಾವ್ರು ಸಿನಿಮಾದಲ್ಲಿ ಕನಿಹಾ ಸುಬ್ರಹ್ಮಣ್ಯ ಅವರು ದರ್ಶನ್ಗೆ ನಾಯಕಿಯಾಗಿ ಅಭಿನಯಿಸಿದ್ರು. ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಕನಿಹಾ ಕನ್ನಡ ಅಭಿಮಾನಿಗಳ ಹೃದಯ ಗೆದ್ದಿದ್ರು. ಹೋಮ್ಲಿ ಗರ್ಲ್ ಪಾತ್ರದಲ್ಲಿ ನಟಿ ಕನಿಹಾ ಮಿಂಚಿದ್ರು. ಈ ಸಿನಿಮಾ ತೆರೆಕಂಡು ಇಪ್ಪತ್ತು ವರ್ಷಗಳೇ ಕಳೆದು ಹೋಗಿದೆ. ಈಗ ನಟಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ತಮಿಳುನಾಡಿನ ಈ ಬ್ಯೂಟಿ ದಿವ್ಯಾ ಅಲಿಯಾಸ್ ಕನಿಹಾ ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಪ್ರೇಕ್ಷಕರನ್ನು ಹೃದಯ ಕದ್ದಿದ್ರು. ಚೆನ್ನೈ ಮೂಲದ ಕನಿಹಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದಾರೆ. ಆದರೆ ಚಿಕ್ಕಂದಿನಿಂದಲೇ ನಟನೆಯಲ್ಲಿ ಆಸಕ್ತಿ ಹೊಂದಿದ ಅವರು ಮಾಡೆಲ್ ಆಗಿ ವೃತ್ತಿ ಜೀವನ ಆರಂಭಿಸಿದ್ರು. ಎರಡು ಸಾವಿರದ ಒಂದರಲ್ಲಿ ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಮತ್ತು ವಿಜೇತರಾದರು. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಎರಡರಲ್ಲಿ ಅವರು ಮಣಿರತ್ನ ನಿರ್ಮಿಸಿದ ತಮಿಳು ಚಲನಚಿತ್ರ ಫೈವ್ ಸ್ಟಾರ್ನೊಂದಿಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಆ ನಂತರ ಒಟ್ಟೇಸಿ ಸಯನ್ನ ಚಿತ್ರದ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದರು. ಆ ನಂತರ ಕನ್ನಡದಲ್ಲೂ ಕೆಲವು ಸಿನಿಮಾಗಳಲ್ಲಿ ನಟಿಸಿದರು. ಆದರೆ ತೆಲುಗಿನಲ್ಲಿ ಮಾಡಿದ್ದು ಎರಡೇ ಎರಡು ಚಿತ್ರಗಳು. ನಂತರ ಒಟ್ಟೇಸಿ ನಾ ಆಟೋಗ್ರಾಫ್, ಸ್ವೀಟ್ ಮೆಮೊರೀಸ್ ಚಿತ್ರದಲ್ಲಿ ರವಿತೇಜ ಅವರ ಪತ್ನಿಯಾಗಿ ನಟಿಸಿದರು. ಅಂದಾಲ ತಾರಾ ಆ ನಂತರ ತೆಲುಗು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಕನಿಹಾ ಸುಬ್ರಹ್ಮಣ್ಯ ಅವರು ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂನಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕೆಲ ವರ್ಷಗಳ ಬಳಿಕ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಸರಿದ ನಟಿ ಎರಡು ಸಾವಿರದ ಎಂಟರಲ್ಲಿ American software engineer Shyam Radhakrishnan ಅವರನ್ನು ವಿವಾಹವಾದರು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿಯಾಗಿರುವಾಗಲೇ ಕನಿಹಾ ಮದುವೆ ಮಾಡಿಕೊಂಡ್ರು. ಈ ದಂಪತಿಗೆ ಒಬ್ಬ ಮಗ ಇದ್ದಾನೆ. ಮದುವೆ ನಂತರ ಚಿತ್ರಗಳಿಗೆ ಸ್ವಲ್ಪ ಗ್ಯಾಪ್ ನೀಡಿದ ಕನಿಹಾ ಇತ್ತೀಚೆಗೆ ಕೆಲವು ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಆದರೆ ಅವು ಕೇವಲ ನಟನೆಗೆ ಮಾತ್ರ ಪ್ರಾಮುಖ್ಯತೆ ನೀಡುವ ಚಿತ್ರಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾಗಳ ಹೊರತಾಗಿ ಕನಿಹಾ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ, ವಿಡಿಯೋ, ರೀಲ್ಸ್ ಶೇರ್ ಮಾಡ್ತಾ ಫ್ಯಾನ್ಸ್ಗೆ ಹತ್ತಿರವಾಗ್ತಿದ್ದಾರೆ. ಕನಿಹಾಗೆ ನಲವತ್ತೆರಡು ವರ್ಷವಾದರೂ ನಟಿಯ ಸೌಂದರ್ಯ ಮಾತ್ರ ಕಡಿಮೆಯಾಗಿಲ್ಲ. ಫ್ಯಾನ್ಸ್ ಕಮೆಂಟ್ಗಳನ್ನು ಮಾಡ್ತಿರ್ತಾರೆ. ಕನ್ನಡದ ದರ್ಶನ್, ತಮಿಳಿನ ಅಜಿತ್, ಮಾಧವನ್ ರಂತಹ ದೊಡ್ಡ ಸ್ಟಾರ್ಗಳ ಜೊತೆ ಕನಿಹಾ ನಟಿಸಿದ್ದಾರೆ. ನಟನೆಯ ಜೊತೆಗೆ ಡಬ್ಬಿಂಗ್ ಕೂಡ ಮಾಡಿದ್ದು ನಟಿ ಜೆನಿಲಿಯಾ ಸದಾ, ಶ್ರೇಯಾ ಮುಂತಾದ ನಟಿಯರಿಗೆ ಹಿನ್ನೆಲೆ ಧ್ವನಿ ನೀಡಿದ್ದಾರೆ. ನಟಿ ಕನಿಹಾ ಇದೀಗ ತಮಿಳು ಸೀರಿಯಲ್ಗಳಲ್ಲಿ ನಟಿಸ್ತಿದ್ದಾರೆ. ಕನ್ನಡದಲ್ಲಿ ಅಣ್ಣಾವ್ರು, ರಾಜಕುಮಾರಿ, ಸೈ ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿ ಬಳಗ ಹೆಚ್ಚಿಸಿಕೊಂಡಿದ್ದ ನಟಿ ಕನಿಹಾ ಸದ್ಯ ಸೀರಿಯಲ್ಗಳಲ್ಲಿ ಮಿಂಚುತ್ತಿದ್ದಾರೆ. ಸಹ ನಟಿಯರ ಜೊತೆ ಕನಿಹಾ ರೀಲ್ಸ್ ಮಾಡುತ್ತಾ ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಿರುತ್ತಾರೆ. ಬ್ಯಾಡ್ ಕಮೆಂಟ್ಗಳಿಗೆ ಕನಿಹಾ ತಿರುಗೇಟು ನೀಡಿದ ಉದಾಹರಣೆ ಇದೆ. ಇಂದಿಗೂ ನಟಿಗೆ ಅಪಾರ ಅಭಿಮಾನಿಗಳಿದ್ದಾರೆ. ಇನ್ಸ್ಟಾದಲ್ಲಿ ಅಪಾರ ಫಾಲೋವರ್ಸ್ ಹೊಂದಿದ್ದಾರೆ.